ಈಗ ಯಾರಿಲ್ದಿದ್ರು ಪಕ್ಷ ಬೆಳೆದಿದೆ, ನಡೀತದೆ ಅಂತ ಹೇಳುವಂತದ್ದು ಇರುವುದರಿಂದ ನಮ್ಮಂಥವ್ರಿಗೀಗ ನಮ್ಮಂಥವ್ರ ಅವಶ್ಯಕತೆ ಇಲ್ಲ ಅಂತ ಈಗ ಅನಿಸ್ತಾ ಇದೆ ನನಗೆ. ನನಗೇನು ಬೇಸರ ಇಲ್ಲ. ನಾನು ನಾಳೆ ಯಾವುದಾದ್ರೂ ಚುನಾವಣೆಗಳು, ನನಗೆ ಓಟ್ ಹಾಕುವಂಥ ಚುನಾವಣೆಗಳು ಬಂದರೆ ಪಕ್ಷಕ್ಕೆ BJPಗೆ ಓಟ್ ಹಾಕೊಂಡು ಇರ್ತೇನೆ ನಾನು. ಅದರಲ್ಲೇನು ವ್ಯತ್ಯಾಸಗಳೇನಿಲ್ಲ ಇದರಲ್ಲಿಲ್ಲ.
ಕರೆದ್ರೆ ಹೋಗ್ತೀರಿ.
ಆದರೆ ನನ್ನನ್ನು ಯಾರೂ ಇಷ್ಟವರೆಗೆ ಸಂಪರ್ಕ ಮಾಡಲಿಲ್ಲ, ಮತ್ತೆ ಯಾರೂ ನನ್ನ ಹತ್ರ ಸಂಪರ್ಕದಲ್ಲಿಲ್ಲ, ನನ್ನ ಹತ್ರ ಮಾತಾಡಿಸೋದು ಇಲ್ಲ, ಅಥವಾ ನನ್ನ ಅವಶ್ಯಕತೆ ಈಗ ಪಕ್ಷಕ್ಕೆ ಇಲ್ಲ ಅಂತ ಅನಿಸ್ತದೆ. ಯಾಕಂದ್ರೆ ಈಗೆಲ್ಲ ಬೆಳೆದಿದೆ ಪಕ್ಷ. ಮುಖ್ಯವಾಗಿ ನಳಿನ್ ಕುಮಾರ್ ಕಟೀಲ್ರು 3 ಟರ್ಮ್ ಸಂಸದರಾಗಿದ್ದಂಥವ್ರು, ಒಬ್ಬರು ರಾಜ್ಯಾಧ್ಯಕ್ಷರಿಗೂ ಏನು ಒಂದು ಜನಪ್ರತಿನಿಧಿ ಆಗುವಂಥ ಅವಕಾಶ ಇಲ್ಲದೆ ಇರುವಂಥ ಪರಿಸ್ಥಿತಿಯ ನನಗೆ ಇಷ್ಟವರೆಗೆ ಯಾರೂ ತೋರಿಸಲಿಲ್ಲ. ಅಂದರೆ ಬನ್ನಿ ಅಂತ ಯಾರೂ ಕರೀಲಿಲ್ಲ. ನಾನು ನನ್ನಷ್ಟಕ್ಕೆ ಇವತ್ತಿದೆ. ನಾನು ನನ್ನ ಈಗ ಸದಸ್ಯತಾ ಅಭಿಯಾನ ಆಗ್ತಾ ಇದೆ BJP. ನಾನು ಮಿಸ್ ಕಾಲ್ ಮಾಡಿ ನಾನು ಮಾಡ್ಕೊಂಡಿದ್ದೆ ನನ್ನದಕ್ಕೆ. ಅಂದರೆ ಅದಕ್ಕೇನು ಇದಿಲ್ಲಲ್ಲ, ನಾನು ಮಿಸ್ ಕಾಲ್ ಮಾಡಿ ನಾನೊಬ್ಬ BJPಯ ಸದಸ್ಯನಾಗಿದ್ದೇನೆ. ಮತ್ತೆ ಯಾರೂ ನನ್ನ ಹತ್ರ ಸಂಪರ್ಕದಲ್ಲಿಲ್ಲ, ನನ್ನ ಹತ್ರ ಮಾತಾಡಿಸೋದು ಇಲ್ಲ, ಅಥವಾ ನನ್ನ ಅವಶ್ಯಕತೆ ಈಗ ಪಕ್ಷಕ್ಕೆ ಇಲ್ಲ ಅಂತ ಅನಿಸ್ತದೆ. ಯಾಕಂದ್ರೆ ಈಗೆಲ್ಲ ಬೆಳೆದಿದೆ ಪಕ್ಷ. ಹಾಗೆಲ್ಲ 94ರಿಂದ ನಾವು ಹೋರಾಟ ಮಾಡುವಾಗ ಪಕ್ಷದಲ್ಲಿಲ್ಲ, ಪಕ್ಷದ ಕಾರ್ಯಕರ್ತರಿಗೆ ರಕ್ಷಣೆ ಕೊಡಬೇಕಾದ್ರೆ ಪೊಲೀಸ್ ಸ್ಟೇಷನ್ ಅದು ಇದು, ಈಗೆಲ್ಲ ಪಕ್ಷ ಬೆಳೆದಿದೆ. ಈಗ ಯಾರಿಲ್ದಿದ್ರು ಪಕ್ಷ ಬೆಳೆದಿದೆ, ನಡೀತದೆ ಅಂತ ಹೇಳುವಂತದ್ದು ಇರುವುದರಿಂದ ನಮ್ಮಂಥವ್ರಿಗೀಗ ನಮ್ಮಂಥವ್ರ ಅವಶ್ಯಕತೆ ಇಲ್ಲ ಅಂತ ಈಗ ಅನಿಸ್ತಾ ಇದೆ ನನಗೆ. ನನಗೇನು ಬೇಸರ ಇಲ್ಲ. ನಾನು ನಾಳೆ ಯಾವುದಾದ್ರೂ ಚುನಾವಣೆಗಳು, ನನಗೆ ಓಟ್ ಹಾಕುವಂಥ ಚುನಾವಣೆಗಳು ಬಂದರೆ ಪಕ್ಷಕ್ಕೆ BJPಗೆ ಓಟ್ ಹಾಕೊಂಡು ಇರ್ತೇನೆ ನಾನು. ಅದರಲ್ಲೇನು ವ್ಯತ್ಯಾಸಗಳೇನಿಲ್ಲ
ಕರೆದ್ರೆ ಹೋಗ್ತೀರಿ. ಕರೆದ್ರೆ ಹೋಗ್ತೀರಿ ವ್ಯವಸ್ಥಿತವಾಗಿ.
ಖಂಡಿತವಾಗಿ. ಕರೆದ್ರೆ ನಾನು ನನ್ನನ್ನಾಗಿ ನನಗೆ ನೋಡಿ, ನಾನು ಸಾಮಾಜಿಕ ರಾಜಕೀಯ ಕ್ಷೇತ್ರದಲ್ಲಿರುವಂಥದ್ದು. ನಾನು ಚುನಾವಣೆಯಲ್ಲಿ ಸೋತ ಕೂಡಲೇ ಹೇಳಿದ್ದೇನೆ, ನಾನು ರಾಜಕೀಯ ಕ್ಷೇತ್ರದಿಂದ ಹಿಂದೆ ಹೋಗುವುದಿಲ್ಲ, ಸಾಮಾಜಿಕ ಕ್ಷೇತ್ರಗಳಿಂದ ಹಿಂದೆ ಹೋಗುದಿಲ್ಲ. ಇವತ್ತಿಗೂ ನಾನು ನನ್ನ ಮನೆಯಲ್ಲಿ ನೀವು ಬೆಳಿಗ್ಗೆ ಬಂದರೆ ನಾನು ಸಾರ್ವಜನಿಕರು ಅವರ ಸಮಸ್ಯೆಗಳನ್ನು ತಗೊಂಡ್ಬರ್ತಾರೆ. ನನ್ನ ಕೈಯಲಾದದ್ದು ನಾನು ನನ್ನ ಪ್ರಭಾವವನ್ನು ಬೀರ್ಕೊಂಡು ಅವರಿಗೆ ಸಲಹೆಗಳು, ಅದಕ್ಕೆ ಬೇಕಾದಂಥ ಪರಿಹಾರಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇನೆ. ನಾನು ಸಕ್ರಿಯವಾಗಿದ್ದೇನೆ, ಇನ್ಯಾವುದೋ ಚಟುವಟಿಕೆಗಳಲ್ಲಿ ಇದ್ದೇನೆ. ಪಕ್ಷಕ್ಕೆ ನನ್ನ ಅವಶ್ಯಕತೆ ಇದೆ ಅಂತ ಅನ್ಸಿದ್ರೆ ಅವ್ರು ಕರಿಬೋದು, ಇಲ್ದಿದ್ರೆ ನನಗೇನು ಬೇಸರ ಇಲ್ಲ. ನಾನು ಒಂದು 3 ಬಾರಿ ಶಾಸಕನಾಗಿ ಈ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತೇನೆ. ಒಂದು ಸಮಾಧಾನ ಏನು ಅಂತ ಹೇಳಿದ್ರೆ, ಇವತ್ತಿಗೂ ನಾನು ಉಡುಪಿಯಲ್ಲಿ ಎಲ್ಲಿಯಾದರೂ ಆಚೆ ಈಚೆ ಹೋಗುವಾಗ ನನಗೆ ಸಮಾಧಾನ ಇದೆ. ನಾನು ಶಾಸಕನಾಗಿದ್ದಾಗ ಒಂದು ದಿವಸವೂ ಸಮಯ ಹಾಳು ಮಾಡದೆ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೆ ಕೆಲಸ ಮಾಡಿದ ಪ್ರತಿಫಲವಾಗಿ ಇವತ್ತು ಉಡುಪಿಯಲ್ಲಿ ಅಭಿವೃದ್ಧಿಯ ಕೆಲಸಗಳು ಕಾಣ್ತಾ ಇದೆ. ಅಜ್ಜರ್ಕಾಡಲ್ಲಿ ಹೋಗುವಾಗ ಸರ್ಕಾರಿ ಆಸ್ಪತ್ರೆ ಕಾಣ್ತದೆ, ಫೈನಲ್ ಆಗ್ತಾ ಇದೆ. ಎಲ್ಲ ಬ್ರಹ್ಮಾವರಕ್ಕೆ ಹೋಗುವ ಬ್ರಹ್ಮಾವರ ಸೀತಾನದಿ ರಸ್ತೆ ಕಾಣ್ತಾ ಇದೆ. ಎಲ್ಲ ಕಡೆ ಕಿಂಡಿ ಅಣೆಕಟ್ಟುಗಳು ಕಾಣ್ತಾ ಇದೆ. ಅದು ಸಮಾಧಾನ. ಅಂದ್ರೆ ನೋಡಿ, ನಾವೆಲ್ಲ ಜನಪ್ರತಿನಿಧಿ ಆಗುವಂತ ಏನಾದರೂ ಕೆಲಸ ಮಾಡಬೇಕು ಅಂತ, ಅದನ್ನು ನನಗೆ ಪಕ್ಷ ಜನಪ್ರತಿನಿಧಿ ಆಗ್ಲಿಕ್ಕೆ ಅವಕಾಶ ಕೊಟ್ಟಾಗಲೂ ಜನ ಓಟ್ ಹಾಕಿ ಗೆಲ್ಲಿಸಿದ್ದಕ್ಕೆ ಅದಕ್ಕೆ ನ್ಯಾಯ ಕೊಡುವಂತ ಕೆಲಸ ಮಾಡಿದಂತೆಲ್ಲ ಸಮಾಧಾನ ಇದೆ. ಹಾಗಾಗಿ ನಾನು ಯಾವುದೇ ಇದರಲ್ಲಿಲ್ಲ. ಆದರೆ ನನ್ನನ್ನು ಯಾರೂ ಇಷ್ಟವರೆಗೆ ಸಂಪರ್ಕ ಮಾಡಲಿಲ್ಲ.
ಉಡುಪಿಯವ್ರಿಗೆ ಕೊಡಬೇಕು ಅಂತ ಹೇಳುವಂಥದ್ದು ನಮ್ಮ ಜಿಲ್ಲೆಯಾಗಿ ನಾವು ಕೇಳುವಂಥದ್ದು ಸರಿದೆ, ಉಡುಪಿಯವರು ಕೂಡ ಮಂಗಳೂರಿನವ್ರಿಗೆ ಕೇಳುವಂಥದ್ದು ಬರ್ಬೋದು. ಆದರೆ ಇದರಲ್ಲಿ ನೀವು ಅಭ್ಯರ್ಥಿ ಆಯ್ಕೆಯಲ್ಲಿ ಇದರಲ್ಲಿ ನೀವು ಪಕ್ಷದಿಂದ ನ್ಯೂನ್ಯತೆಯನ್ನು ಹಿಡ್ಕೊಳ್ಳಿಕ್ಕೆ ಆಗುದಿಲ್ಲ, ಯಾರಿಗೂ ತಾಡಿ ತಪ್ಪಾಗಿದೆ ಪಕ್ಷ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಇನ್ನು ವೈಯಕ್ತಿಕವಾಗಿ ನಳಿನ್ ಕುಮಾರ್ ಕಟೀಲ್ರು 3 ಟರ್ಮ್ ಸಂಸದರಾಗಿದ್ದಂಥವ್ರು, ಒಬ್ಬರು ರಾಜ್ಯಾಧ್ಯಕ್ಷರಿಗೂ ಏನು ಒಂದು ಜನಪ್ರತಿನಿಧಿ ಆಗುವಂಥ ಅವಕಾಶ ಇಲ್ಲದೆ ಇರುವಂಥ ಪರಿಸ್ಥಿತಿಯ ಅಂತ ಎಲ್ಲ ಚರ್ಚೆಗಳಿದೆ. ಇವತ್ತು ನೀವು ಸಾಮಾನ್ಯವಾಗಿ ಕೇಳಿದರೆ ತುಂಬ ಚರ್ಚೆಗಳಿದೆ. ಆದರೆ ಪಕ್ಷದ ಈ ಆಯ್ಕೆ ನಾನಾಗ ನನ್ನದ್ದಾಗುವಾಗ ಏನು ಹೇಳಿದ್ದೇನೆ, ಎರಡು ತಪ್ಪಾಗಿದೆ. ಯಾಕಂದ್ರೆ ಕರಾವಳಿಯಾಗಿ ನಿರ್ಲಕ್ಷ್ಯ ಆಗಿದೆ. ನಾನು ನಿಂತಲಿಕ್ಕೆ ಕಾರಣ ನಮ್ಮ ಪಕ್ಷ ತೆಗೆದುಕೊಂಡಂತ ತಪ್ಪು ನಿರ್ಧಾರಗಳ ವಿರುದ್ಧ ನಾನು ಪ್ರತಿಭಟಿಸಬೇಕು, ಗೆಲುವು ಸೋಲು ಬೇರೆ. ಕರಾವಳಿಗೆ ಮತ್ತು ಒಂದು ಮಲೆನಾಡಿಗೆ ಒಂದು ಕೊಡಬೇಕಿತ್ತು, ಕರಾವಳಿ ನಿರ್ಲಕ್ಷಿಸಿದೆ. ಸೀನಿಯರ್ ಕಾರ್ಯಕರ್ತರುಗಳನ್ನು ಬಿಟ್ಟು ಇತ್ತೀಚೆಗೆ ಬಂದವರನ್ನು ಕೊಟ್ಟಿದ್ದಾರೆ ಅಂತ ಹೇಳುವಂಥ ಕಾರಣಕ್ಕೋಸ್ಕರ ನಾವು ಆಗ ಸ್ಪರ್ಧೆ ಆಗ ನಮಗದು ತಪ್ಪು ಅಂತ. ಈಗ ಅಭ್ಯರ್ಥಿ ಆಯ್ಕೆಯಲ್ಲಿ ಪಕ್ಷದ ನಿಲುವು ಒಮ್ಮೊಮ್ಮೆ ಒಂದೊಂದು ಪಕ್ಷ ಕೆಲವೊಮ್ಮೆ ಮಾಡಬೇಕಾಗ್ತದೆ, ಕೆಲವು ಹೊಸಬರಿಗೂ ಕೊಡಬೇಕಾಗ್ತದೆ. ಆದರೆ ಇದರಲ್ಲಿ ನೋಡುವಾಗ ಒಂದು ಸೂತ್ರಗಳೇನೋ ಯಾವುದೋ ಒಂದು ಸೂತ್ರದ ಮೇಲೆ ಅಭ್ಯರ್ಥಿ ಆಯ್ಕೆ ಮಾಡಿದ್ದಾರೆ. ಹಿಂದಿನದರಲ್ಲಿ ಸೂತ್ರ ಇಲ್ಲ, ಯಾರದೋ ಪ್ರಭಾವದಿಂದ ಮಾತ್ರ ಆಗಿದೆ ಅಂತ ಹೇಳುವಂಥದ್ದು ಹಿಂದಿನ ನಾನು ಸ್ಪರ್ಧೆ ಮಾಡಿದ ಚುನಾವಣೆಯಲ್ಲಿ ಗೊತ್ತಾಗಿದೆ. ಇದರಲ್ಲಿ ಹಾಗಲ್ಲ, ಇದರಲ್ಲಿ ಸೂತ್ರ ಇದೆ, ಹಿಂದುಳಿದ ವರ್ಗಕ್ಕೆ ಕೊಡಬೇಕು, ಸಣ್ಣ ಸಂಖ್ಯೆ ಇರುವಂಥ ಕಮ್ಯುನಿಟಿ ಕೊಡಬೇಕು ಅಂತ ಹೇಳುವಂಥದ್ದು ಮಾಡಿದ್ದಾರೆ. ಈಚೆಯಿಂದ ರಾಜು ಪೂಜಾರಿಯವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಎಲ್ಲ ಅನುಭವ ಇರುವಂಥವ್ರು, ಸಹಕಾರದಲ್ಲಿ ದುಡಿದಂಥವ್ರು. ಸೊ ಅವ್ರ ಪೈಕಿ ಎರಡು ಒಳ್ಳೆ ಅಭ್ಯರ್ಥಿಗಳಿದ್ದಾರೆ. ನನ್ನದೇನೋದು ಇದರಲ್ಲಿ ಈಗ ನಿಮಗೆ ವಿಧಾನಸಭೆಯಲ್ಲಿ ಲೋಕಸಭೆಯಲ್ಲಾಗುವ ಕಡ್ಡಾಯವಾಗಿ BJPಗೆ ಹಾಕಿ ಅಂತಲೇ ಹೇಳ್ತೇನೆ ನಾನು, ಅದರಲ್ಲೇನು ವ್ಯತ್ಯಾಸ ಇಲ್ಲ. ಲೋಕಸಭೆಯಲ್ಲಿ ಸರ್ಕಾರ ರಚನೆ, ನಾನು ಚುನಾವಣೆ ನಿಲ್ಲುವಾಗ ಅದನ್ನೇ ಹೇಳಿದ್ದೆ. ವಿಧಾನ ಪರಿಷತ್ತಲ್ಲಿ ನೀವು ಬಹಳ ಪಾರ್ಟಿ ಅಂತ ನೋಡುವಂಥದ್ದಲ್ಲ, ಯಾಕಂದರೆ ಅಲ್ಲಿ ಏನು ಸರ್ಕಾರ ರಚನೆ ಆಗಿ ನಾನು ಹೇಳಿದ್ದು ಪುನರುಚ್ಚರಿಸಿ, ನಾನು ಆಗಲೂ ನಾನು ನಿಲ್ಲುವಾಗಲೂ ಅದನ್ನು ಹೇಳಿದ್ದು, ಸರ್ಕಾರ ರಚನೆ ಆಗುವಂಥ ಚುನಾವಣೆ ಅಲ್ಲ, ಇದರಲ್ಲಿ ಒಳ್ಳೆಯ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಂಥದ್ದು ಬಹಳ ಪ್ರಾಮುಖ್ಯ ಅಂತ ಹೇಳುವಂಥದ್ದು.